ಏ ಕೊಡಿ, ನಿನಗೆ ಏನಾರ ಬಂದದು ನಿನಗ? ಮುಂಜಾನೆ ಫೋನ್ ಹಿಡ್ಕೊಂಡು ರೀಲ್ಸ್ ಮಾಡ್ಕೊಂತ ಕುಂತಿದ್ಯಲ್ಲ, ಹಿಂಗಾದ್ರೆ ಬಾಳೆ ಬರ್ತದನ?
ಏನಂದಿ? ಕೋಡಿ?
ಏನಂದಿ?
ಕೋಡಿ ಅಂದ್ರೆ ಏನು?
ಕೋಡಿ ಅಂದ್ರೆ ಏನಂದ್ರೆ ಕೋಡಿನೇ.
ಏ, ನೀ ಏನೇನ್ರ ಅನ್ನಕ್ ಹೋಗ್ಬೇಡ, ರೀಲ್ಸ್ ಮಾಡಾಕ್ತೀನಿ ಸರಿ.
ಈಗ ರೀಲ್ಸ್ ಮಾಡ್ಕೊಂತಿರ್ತಿ, ಬಾಳೆ ಮಾಡೋದಿಲ್ಲ.
ಅಯ್ಯ, ಬಾಳೆ ಮಾಡಕತ್ತೀನಲ್ಲ, ಒಂದ್ ರೀಲ್ಸ್ ಮಾಡಕತ್ತೀನಿ, ಹಿಂಗ್ಯಾಕ್ ಮಾಡ್ತಿ? ತಡಕೆ ಸ್ವಲ್ಪ.
ನಾನು ನಿನ್ನ ಕಟ್ಟಿಗೆ ಬಂದ್ನಲ್ಲ.
ಯಾಕೆ, ಏನಾತು?
ಯಾಕೆ ಏನಾತು?
ಏನಾತು?
ಅಲ್ಲಿ ಬಂದು ನೋಡು, ಹೊರಗೆ ಊರ್ ಮಂದಿ ಹೆಂಗ್ ಬಾಳೆ ಮಾಡ್ತಾರಂತ.
ಮಾಡ್ಲಿ ಬಿಡು, ನಾವು ಮಾಡಕತ್ತೀವಿ ಈಗ.
ನೀನ್ ಫೋನ್ ಇಟ್ಕೊಂಡು ಹಿಂಗ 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 ಮಾಡ್ಕೊಂತ ನಿಂದಿರ್ತಿ.
ನಾನು ರೀಲ್ಸ್ ಮಾಡ್ಕೊಂತದೆ, ನಿನಗೆ ಗೊತ್ತಿಲ್ಲ? ಒಂದೇ ರೀಲ್ಸ್ ಮಾಡ್ಕೊಂಬರ್ತೇನೆ ನೋಡಿ. ಅಡಿಗೆ ಎಲ್ಲ ಮಾಡೀನಿ, ಕಸ ಅಷ್ಟ ಒಗಿಬೇಕು ಹೊರಗಿಂದ. ಆಯ್ತು ತಗೋ, ಮಾಡ್ತೀನಿ ಕೆಲಸನ. ಕೋಡಿ ಗೀಡಿ ಅಂತ ಬಂದ್ಬಿಡ್ತಾನೆ. ಒಳೆ ಕಟ್ಕೊಟ್ ನಮ್ಮ ಮನ್ಯಾಗ ಬ್ಯಾಡ ಅಂದ್ರು ಕಟ್ಟಿ ಕೊಟ್ಟಾರ ನಿನಗ.
ನನಗ ಬ್ಯಾಡ ಅಂದ್ರೆ ಬಾಗಲಕೋಟೆಗೆ ಮಾಡ್ಕೊಳಕ ನಾನು ಬಗಿಸಿ ನಿನ್ನ ಮಾಡ್ಕೊಂಡಲ್ಲ, ನಂದು ನಾನು ತಿನ್ನಂಗಾಗೈತಿ.
ಈಗ ಏನಾತು?
ಏನಾಯ್ತಿ? ಬಾಳೆ ಮಾಡು, ಬಾಳೆ ರೀಲ್ಸ್ ಮಾಡಂತೆ ಅಂತ. ರೀಲ್ಸ್ ಮಾಡಿದ್ರೆ ತಿನ್ನಕ್ ಬರ್ತದ, ಉಣ್ಣಕ್ ಬರ್ತೈತಿ.
ಆ ನಿನ್ನ ಮಾತು ನೀನು ನನಗೇನು ಒಂದು ಅರ್ಥನ ಆಗುದಿಲ್ಲ.
ಮತ್ ನಿಂದೇನ್ ಅರ್ಥ ಆತೈತೇನ?
ಈಗ ಏನಂದಿ ನನಗೆ?
ಹ್ಞೂ, ನಾವು ಕ್ವಾಣ ಅಂದ್ರೆ ಎತ್ತಂತಿ, ಎತ್ತಂದ್ರೆ ಕ್ವಾಣ ಅಂತಿ. ನಿನ್ನ ಸಂಬಂಧ ನನಗ ತಿಳಿಯಾರ್ದಂಗ ಐತಿ ಜೀವನ.
ನೀ ಏನಂತಿ? ಕೋಡಿ ಕ್ವಾಣ ಏನ, ನೀನ್ ಏನಂತಿ? ನನಗೇನು ಅರ್ಥ ಆಗುದಿಲ್ಲ ನಿನ್ ಮಾತು.
ಅದಕ್ಕೆ ಹೇಳ್ತಾರ ಮತ್ತೆ.
ಮಾತಾಡಂದ್ರೆ ಈ ತಾಸಿಗೆ ಒಂದೊಂದು ಮಾತು ಹೇಳ್ತಿದ್ದಿ, ಜಲ್ದಿ ಜಲ್ದಿ ಮಾತಾಡಕ್ಕಾಗಲ್ಲ.
ಹೆಂಗ್ ಮಾಡ್ತಾಳ ಹುಡುಕಿ, ಈಕಿನ ಸಂಬಂಧ ಸಾಕಾಗ್ಬಿಟ್ಟತ್ ನನಗೆ. ನಾ ಒಂದ್ ಹೇಳ್ತಾನ, ಒಂದು ಮಾಡ್ತಾಳೆ. ಏನ ಸಾಕಾಗೈತಪ್ಪ ಈಕಿನ ಕಾಲ.
ಏ, ನೀನ್ ಅರ್ಬಿ ತಗೊಂಬಂದೇನ್ರಿ? ಏನ್ ಮಡಚಿಡ್ಲ, ಇಸ್ತ್ರಿ ಮಾಡ್ತಿಲ್ಲ ಅರ್ಬಿ?
ಏನ್ ಅನ್ನಕೈತಿ ಈಕಿ? ಏನ್ ಅರಿಬಿ ಅದ?
ಅರಿಬಿ.
ಏನ್ ಅರಿಬಿ? ಯಾವ್ದನ್ನ ಅರಿತಿ?
ಏ, ಯಾವ್ದು ಅರಿಬಿಲ್ಲ, ಮೂದೇವಿ ತಂದ ನಿನ್ನ ಅರಿಬಿ.
ಏನ್ ಹೇಳಕೈತೀನಿ ಅರಿಬಿ? ನಾನು
ಅರ್ಬಿ ಒಗದ್ ಹಾಕಿದ್ನಲ್ಲ, ತಗೊಂಬಂದಿನಿ.
ಏ, ನೀನು ಬಾಳೆಗೇಡಿ, ಅರಿಬಿ ಅಲ್ಲ ಅದ, ಬಟ್ಟೆ ಅನ್ನ ಚಂದಂಗ.
ಬಟ್ಟಿ?
ಹಾ.
ಅರ್ಬಿನ ಬಂದಾವು.
ಹಂಗ್ಯಾರ ಅನ್ನ.
ಅಂಗಿ, ಹಾ, ಅಂಗಿ ಅಂಗಿ.
ಅರಿಬಿ ಅಂತ ಅರಿಬಿ ಚಂದಂಗ ಹಂಗೆ ಅಂತಾರ.
ಅದನ್ನ ತಗೊಂಬಂದಿನಿ, ಒಗದ್ ಹಾಕಿ ಮತ್ತೆ ಇಸ್ತ್ರಿ ಮಾಡಿಡ್ಲೆ, ಹಂಗ ಇಡ್ಲೆ ಅಂದೆ.
ಹಾ, ಹಂಗ ಇಡು, ಅರಿಬಿ ಅಂತ ಅರಿಬಿ.
ನಿಂದ್ರ ನೋಡು, ನಿನ್ನ ಮಾತು ಹೆಂಗದ.
ಏನ್ ಮಾತಾಡ್ತಿ ಏನಿಲ್ಲ ಅವನು ನಡಿಯತ್ತ.
ಏನ್ ಒಂದು ಮಾತು ಅರ್ಥನ ಆಗಂಗಿಲ್ಲ ನೋಡು.
ಏ, ಅರಿಬಿ ಅಂತ ಅಂತಾರೇನ? ನಮ್ ಕಡೆಗೆ ಹಂಗೆ ಅಂತಾರ, ನಾವು ಹಂಗೆ ಹಂಗೆ ಅನ್ನೋದು.
ಏನ್ ನಿಮ್ ಕಡೆಗೆ? ನಿಮ್ ಕಡೆಗೆ ಅಂದ್ರ ನನಗ್ ಮದ್ವೆ ಆಗಿಲ್ಲ, ನಮ್ ಕಡೆ ಭಾಷೆ ಕಲಿಬೇಕು ನೀನು.
ಏ, ನೀ ಕಲಿಬೇಕು.
ಏನ್ ಕಲಿಬೇಕು?
ನೀ ಇತ್ತಾಗ ಬಂದಿ, ನಾನು ಅತ್ತಾಗ ಬಂದಿ, ನೀ ಇತ್ತಾಗ ಬಂದಿ.
ಎತ್ತಾಗಾರ ಬರ್ಲಿ, ಆದ್ರೆ ನಿನಗ ನನ್ ಮ್ಯಾಲ ಪ್ರೀತಿ ಜಾಸ್ತಿ ಐತಿ, ಅದಕ್ಕೆ ನೀನ ನನ್ನ ಭಾಷೆ ಕಲಿ.
ಏನ ಕರೆದಿಲ್ಲಪ್ಪ?
ಮತ್ ನನ್ ಮ್ಯಾಲ ನಿನಗ್ ಪ್ರೀತಿ ಜಾಸ್ತಿ ಐತಿಲ್ಲ, ಅದಕ್ಕ ನೀನ್ ನಮ್ಮ ಭಾಷೆ ಕಲಿಬೇಕು, ಬಾಗಲಕೋಟೆ ಭಾಷೆ.
ಯಾಕೆ ನಿನಗಿಲ್ಲ ನನ್ನ ಮ್ಯಾಗ ಪ್ರೀತಿ?
ಐತಿ.
ಹಾ, ಮತ್ತೆ ನನ್ನ ಭಾಷೆ ನೀನು ಕಲಿ, ನಿನ್ನ ಭಾಷೆ ನಾನು ಕಲಿತೀನಿ.
ಏ, ನಿನ್ ಭಾಷೆ ಲವ್ ಬರಂಗಿಲ್ಲ ಅದು. ಏನೇನು ಕೋಳಿ ಗೀಡಿ ಅನ್ಕೊಂಡ್ ಕುಂದಿರ್ತೀರಿ ನೀ, ನಮಗ್ ಬರಂಗಿಲ್ಲ ಅಂತ ಭಾಷೆ ಎಲ್ಲ.
ಇದೇನಿದ್ ಲಘು ಲಘು ನಗು?
ಲಘು ಅಂದ್ರ ಗಡ ಅಂತಾರಲ್ಲ, ಗಡ ಬರ್ರಿ ಅನ್ನೋದು.
ಗಡ ಅಂದ್ರೆ ನಮ್ಮ ಕಡೆ ಎದಕ್ಕಂತಾರ ಗೊತ್ತದ? ಚುಚ್ಚದಕ್ಕಂತಾರ ಗಡಾರ.
ಹಾ, ಏನು?
ಆರಿ.
ಗಡಾರ ಗಡಾರ.
ನಾನು ನೋಡ, ನಿಮ್ ಭಾಷೆ ಬರಂಗಿಲ್ಲ. ನಮ್ಮ ಭಾಷೆ ಬಹಳ ಸರಳ ಅದಾವ. ನಾ ಕಲಿಸ್ಕೊಡ್ತೀನಿ, ಕಲಿ.
ನಿನಗಿಂತ ಸರಳ ನಮ್ಮ ಭಾಷೆ ಐತಿ.
ಎಲ್ಲಿ ಸರಳ ಅದಾವ?
ಬಾಳೆಹಣ್ಣಿನ ಸಿಪ್ಪೆ ಬಿಚ್ಚಿರ್ತಾರೋ ತಿಂದು ಬಾಯಾಗ ತಿನ್ನೋದಷ್ಟೇ.
ಏನ್ ಅದ ಮಾಡ್ಕ್ಯಾಂಡ ಕೂಡ್ಕ್ಯಾಂಡ ಏನೇನ ಕೆಂಡೆ ಕೆಂಡ ಅನ್ನೋದ ಬರೀ.
ಇಲ್ಲಿ ನೋಡ, ನಿನ್ನ ಭಾಷೆ ನಾನು ಕಲಿತೀನಿ, ನನ್ನ ಭಾಷೆ ನೀ ಕಲಿ. ಹಂಗಿದ್ರೆ ಜೀವನ ನಡೀತೈತಿ. ಇಲ್ಲಾಂದ್ರೆ ಹಿಂಗ ಜೀವನ ಪೂರ್ತಿ ಕನ್ಫ್ಯೂಷನ್ಯಾಗ ಅಲಾಗು ಅರಿವಿ ಗಡ.
ಈಗ ನನಗೆ ಇದನ್ನೇ ಹೇಳಕ್ ನೀನು ನನ್ನ ಭಾಷೆ ಕಲಿಬೇಕು ಕಷ್ಟ. ನೀನು ನೀನ್ ತಾಸು ಒಂದೊಂದು ಮಾತಾಡ್ತೀನಿ, ನನಗೆ ಇಷ್ಟನ ಆಗಂಗಿಲ್ಲ ನೋಡು.
ಅದ್ಯಾಕೆ ಹಂಗ್ ಮಾಡ್ತಿ ಜಗಳ ಮಾಡಿದಾರಂಗ?
ಹಿಂಗೆ ಎಡೋದು ಎಷ್ಟೊತ್ತನ ಮಾತಾಡ್ತೀವಿ ಒಂದೊಂದು ಮಾತು ಮಾತಾಡ್ಬೇಕಂದ್ರ ಹಿಂಗಾರ ಹೆಂಗಾಗತ್ ಜೀವನ?
ನೀನ್ ಗಡ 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 ಅಂತ ಯಾಕೆ ಮಾಡ್ತಿದ್ದೆ?
ಮಾತಾಡ್ದ ಹಂಗೆ ಅದು. ಮತ್ತೇನೆ ಹೆಂಗ್ ಮಾತಾಡ್ಬೇಕು? ಹಿಂಗ ಮಾತಾಡ್ಬೇಕು ಕರೆಕ್ಟ್.
ಜಗಳ ಆಡ್ದ ರೀತಿ ಮಾತಾಡ್ತಿಯಲ್ಲ, ಚಂದಾಗಿ ಸ್ವಲ್ಪ ನಿಧಾನ ಮಾತಾಡು.
ಏ, ಜಗಳ ಅಲ್ಲ ಅದು. ಜಗಳ ಅಲ್ಲದ, ನಮ್ಮ ಭಾಷೆನ ಹಿಂಗಿರ್ತಾವ.
ಏ, ಭಾಳ ಚಂದ ಅದ ಬಿಡು.
ಹಾ.
ಏ,
ಏನ್ ನಿಮ್ ಭಾಷೆ ತರ ಮಾಡಿ ನಾವು ಹೇಳಿದ್ರೆ ತಾಸ್ಕೊಂಡ್ ನಿದ್ಗಡ ಮಾತಾಡ್ದಾಗ ಮಾತಾಡ್ತೀರ.
ಚಂದ ನಮ್ಮ ಭಾಷೆ ಮಾತಾಡಕ್ ನೀನ್.
ಏನ್ ಭಾಷೆ ಅದ? ನಿದ್ಗಣ ಮಾತಾಡ್ತಾರ ನೋಡ್, ಹಂಗ್ ಮಾಡ್ತಿ. ಮಲ್ಕೊಂಡಿರ್ತಾರ ಗೊತ್ತೇನ, ಅವಾಗ ನಿದ್ದಿಗನಾಗ ಬಡಬರ್ಸ್ತಾರಲ್ಲ, ಹಂಗ್ ಮಾಡ್ತೀರಿ ನೀವು.
ನೋಡ, ನಮ್ಮ ಭಾಷೆ ನಮ್ಗೆ ಚಂದ, ನಿನ್ನ ಭಾಷೆ ನಿನಗೆ ಚಂದ.
ಏ, ನಿನ್ ಭಾಷೆ ನನ್ನ ಭಾಷೆಗೆ ನೀ ಕಲಿತಿ ತಿಳ್ಕೊಂಡಿದ್ ಬಿಡು. ನಾನು ನೀ ಹಿಂಗ್ ಮಾಡ್ತಿದ್ ನನಗೇನ್ ಗೊತ್ತಿತ್ತು?
ಏ, ಆಗಲ್ಲ ಹೋಗೋ ಮಾರ, ಅದು ಭಾಳ ಕಷ್ಟ ಐತೆ ಅವನು.
ಎದಕ್ ಕಷ್ಟ ಆಕತ್ತದು?
ನೋಡ್ ಬಾ, ನನಗೆ ಬೇಕಂದ್ರೆ.
ಹಂಗಂದ್ರ ಒಂದ್ ಕೆಲ್ಸ ಮಾಡು, ನಮ್ಮ ವಾರ ಊರಿಗೆ ಹೋಗ್ಬಿಡು, ಅಲ್ಲೇ ಇದ್ ಬಿಡು ಒಂದ್ ವರ್ಷ, ಎಲ್ಲ ಕಲಿತಿ.
ಯಾಕೆ ಬಂದ್ಬಿಡು.
ಬಾ ಮತ್ತ ಹೋಗುಣ.
ಏ, ಬರೋದಿಲ್ಲ ಹೋಗ್ಲ. ಭಾಷೆ ಕಲಿಯಕ್ಕೆ ಅಲ್ಲಿಗೆ ಬರ್ಬೇಕಂತ ಇವ್ರು ಅವನವ್ರ ಊರಿಗೆ. ಏ, ಹೋಗ ಹೋಗ.
ಮತ್ತೆ ಹಿಂಗಾರ ಹೆಂಗ?
ಏ ನೋಡ, ನನಗೆ ಬೇಕಂದ್ರೆ ನನ್ನ ಭಾಷೆ ನೀನು ಕಲಿ, ನೀನ್ ಬೇಕಂದ್ರೆ ನಿನ್ನ ಭಾಷೆ ನಾ ಕಲಿತೀನಿ.
ಹಿಂಗಾರ ಜೀವನ ಆಗಂಗಿಲ್ಲ ನೋಡು, ಹೇಳಾಕತ್ತೀನಿ ನಾನು.
ಹಿಂಗಾದ್ರೆ ಆಗದ್ ಜೀವನ, ಇಲ್ಲಾಂದ್ರೆ ಜೀವನ ಪೂರ್ತಿ ಕನ್ಫ್ಯೂಷನ್ ಆಗಿರ್ಬೇಕು.
ಅದಕ್ಕೆ ನೀ ಬಾ ಅಂತ ಹೇಳಾಕತ್ತೀನಿಲ್ಲ.
ಏನ ಬರೋದಿಲ್ಲ.
ಬರ್ರಿ, ಹಂಗ್ಯಾಕ್ ಮಾಡ್ತೀರಿ? ನಮ್ಮ ಊರಿಗೆ ಹೋಗಿ ಎಲ್ಲ ಇರು, ಚಂದ ಇರ್ತೇವ ಅಂದ್ರ ಭಾಷೆನೂ ಜಲ್ದಿ ಕಲಿತೀರಿ. ಇಲ್ಲಿ ನಮ್ಗೇನ್ ಭಾಷೆನೂ ಒಂದು ಗೊತ್ತಾಗವಲ್ತು. ಎಲ್ಲ ಮಂದಿ ಮಾತಾಡೋದು ಅರ್ಥ ಆಗಂಗಿಲ್ಲ, ಏನ್ ಆಗಂಗಿಲ್ಲ.
ಅಂದ್ರೆ ನಿನ್ನ ಭಾಷೆ ಕಲಿಯಕ್ ನಾನು ಅಲ್ಲಿಗೆ ಬರ್ಬೇಕ?
ಇಲ್ಲ, ಒಂದ್ ವರ್ಷ ಅಷ್ಟೇ ಅಲ್ಲಿರುನು.
ಏ, ಹೋಗೋ ಮಾರ ಹೋಗ, ನೀನ್ ತಲೆ ಕೆಟ್ಟೈತೇನು? ಅದೆಲ್ಲ ಆಗೋದಿಲ್ಲ.
ನೋಡ್ರಿ, ವಿಚಾರ ಮಾಡ್ರಿ.
ಯಾವ ವಿಚಾರ ಇಲ್ಲ, ಯಾವುದಿಲ್ಲ. ಮನೆಗೆ ಏನು ಕೆಲಸ ಇದು ಮಾಡು, ಸುಮ್ ತಲೆ ತಿನ್ಬೇಡ ನಾನು.
ಆಯ್ತಲ್ಲ, ಬರ್ರಿ ಇದಾತ್ ನಿಂತ.
ಏನು ತಲೆ ಕೆಟ್ಟಿದ್ದ ಜೊತೆಗೈತಪ್ಪ ನೋವು ನನಗೆ. ನಿನ್ನ ಮಾಡ್ಕೊಂಬಂದಿದ್ದೆ ಅದಕ್ಕ ನೀನು ಮೂರ್ ಮೂರ್ ದಿನಕ್ಕೆ ತವ್ರ ಮನೆ ಕಳ್ಸಕ್ ಮಾಡ್ಕೊಂಬಂದನಂತ ಮಾಡಿಯನ? ನಿನ್ ಜೊತೆಗೆ ಬಾಳೆ ಮಾಡಕ್ ಮಾಡ್ಕೊಂಬಂದಿನಿ. ಇದೆಲ್ಲ ನಡೆಯಂಗಿಲ್ಲ. ಮೂರ್ ಮೂರ್ ದಿನಕ್ಕೆ ತವ್ರ ಮನೆಗೆ ಹೋಗಿ ಈಕಿ ಮಾತು ಕಲಿಯಾಕ, ಅದು ಕಲಿಯಾಕ, ಇದು ಕಲಿಯಾಕ ಅಂತ ನಾಟಕ ಎಬ್ಸ್ಯಾಳ ನಾಟಕ.
ರೀ, ಹೋಗುಂ ಬರ್ರಿ ನಮ್ಮ ಊರಿಗೆ. ಒಂದ್ ದಿವ್ಸ ದಿನ ಹೋಗಿ ಬರ್ರಿನ, ಅಲ್ಲೇ ಇರೋದ್ ಬೇಡ. ಒಂದ್ 2 ತಿಂಗಳು ಹೋಗೋಣ.
ಹೋಗ ನಿನ್ನ ಕೋಡಿ.
ಅಲ್ಲ, ಇಲ್ಲಿ ಕೇಳ, ನನ್ನ ತವ್ರ ಮನೆಗೆ ಹೋದಂಗ ಆಕತಿ, ಭಾಷೆನೂ ಕಲ್ತಂಗ ಆಕತಿ.
ಹೋಗ ಕೋಡಿ ಹೋಗ. ಯಾವಾಗನ ಕೇಳಿ ಊರ್ ಊರ್ ಅಂತ ಇರ್ತೀಯಲ್ಲ, ಊರಿನಿಂದ ಕಟ್ಕೊಂಡ ಬಂದಿಯನ?
ಹಂಗಲ್ಲ ಮತ್ತ ನಾನು.
ಏ ಹೋಗ ಮರೆ, ತಲಿ ಬ್ಯಾನ್ ಹಚ್ಬೇಡ ನನಗೆ.
ರೀ.
ಏನು ಕೋಡಿ ಪಾನ ಎತ್ತು ಎಮ್ಮೆ ಎತ್ತತ್ತಿದ್ದು ಇವಕ್ಕೆ ಹಂಗಾರ ಅರ್ಥ ಆಕತ್ತಾನ ನಮ್ಮ ಭಾಷೆನ.
ಇವನು ಅಂತೂ ಇಂತೂ ಇಲ್ಲೇ ರಾಯಚೂರು ಕಡೆ ಬಂದು ನಮ್ಮ ಅಕ್ಕನ ಊರಿಗೆ. ನಮ್ಮ ಅಕ್ಕನ ಮನೆ ಇಲ್ಲೇ ಸಮೀಪ ಇದ್ದಂಗೆ ಐತಿ. ಸ್ವಲ್ಪ ಹೋಗಿ ಕೆಸಿನ್ ನಮ್ಮ ಮಾವ ಹಂಗೆ ಹಿಂಗೆ ಏನ್ರ ಮಾಡಿ ಅಕ್ಕಿ ಈ ಕಡೆ ಫೇಮಸ್ ಅವನವನು ಒಂದೆರಡು ಚೀಲ ಅವನವನ ಅಕ್ಕಿ ಒಯ್ದು ಬಿಡ್ತೀನಿ ಮನ್ಯಾಗ. ಅವನವ್ನು ರೇಷನು ಇಲ್ಲ, ಅಕ್ಕಿ ಅಂತ ಎಲ್ಲ ಖಾಲಿಯಾಗ್ಯಾವ ತಂಬ ಅಂತ ಹೇಳ. ನೋಡಿ ಪಟ್ಟನ ಹೋಗಿ ನಮ್ಮ ಮಾವ ನೈಸ್ ಮಾಡಿ ಐಸ್ ನೋಡಿ ಬಾಯಿ ಬೂಚ್ ಗೀಚ್ ಬಡ್ದು ಏನ್ರ ಹೇಳಿ ಬರು.
ಏಯ್ ಏಯ್, ಹಲಿ ಉನಿ ಎತ್ತಾರ ಮ್ಯಾಗ ನೀ ಏರ್ಸಿಯಲ್ಲಿ ಯಾವ್ದ್ಯಾರ
ಏ ಇಲ್ಲ ಮಾವ,
ಯಾವ ಬಂದೆ?
ಅಗಳೇ ಬಂದಿ ನೋಡು.
ಹಾ, ಇಷ್ಟೊತ್ತೇನು ಏನ್ ಮಾಡಿದ್ ಮತ್ತೆ, ಎಲ್ಲಿದ್ದೆ?
ಆರಾಮದ ಹೇಳು.
ಆರಾಮದಿನ ಬಾರೋ ಮಾರಾಯ, ಮನೆ ಒಂದು ಸಂಭಾಳ್ಸಕ್ಕಾಗವಲ್ತು, ಇನ್ನು ನೀನು ಬಂದಿ.
ಯಾಕೆ ಏನಾಗೈತಿ?
ಏನಿಲ್ಲ ಹೇಳು, ಆರಾಮದಿರಲ್ಲ ಮನ್ಯಾಗ?
ಅಕ್ಕ ಎಲ್ಲೋಗಿ? ಅಕ್ಕ ಕರಿ.
ಯಾಕೆ ಮನ್ಯಾಗ ಅದಾಳು, ನೀನ ಹೋಗಿ ಮಾತಾಡ್. ಅವನು ಒಂದ ಸಂಭಾಳ್ಸಕ್ ಆಗವಲ್ತು, ಇನ್ನು ಇವನ್ ಬೇರೆ ಬಂದ, ಏನು ಆಕೈತೆ ನನ್ನ ಕೈತಿ ನಡೆ ನೀನು ಏತಿ ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದು. ಏನಪ್ಪ ಮಾರಾಯ,
ಯಾಕಲೇ ಅಪ್ಪ ಈ ಕಡೆ ಎದ್ದು ಬಂದೆಲ್ಲ?
ಏನ್ ಮಾಡೋದು ಬಿಡೋ ಏನೋ ನಾವು ನಾಡ. ಇದು ಮನ್ಯಾಗ ಇದ್ದಿದ್ದು ಒಂದೇ ಸಂಭಾಳ್ಸಕ್ಕಾಗವಲ್ತು, ಈಗ ಬೇರೆ ಅವ್ನ ತಮ್ಮ ಬಂದಾನ, ಅದ್ರಾಗ ಅವ್ನು ಬಲಿ ಮಾತಾಡ್ತಾನೋ ಮಾರ, ಅವ್ನ ಕಾಲಾಗ ಸಾಕಾಗಿ ಗೊತ್ತಾವ ನಾವು ನಾಡ. ಅದಕ್ಕೆ ಏನಾರ ಮಾಡ್ಕಿಲ್ಲ ಅಂತ ಇತ್ತಾಗ ಬಂದ್ಬಿಟ್ಟೆ ನಿನ್ ಕಡೆ. ನಿಂದು ಬೆಟ್ರ್ ನೋಡಪ್ಪ ನಾವು ನಾಡ.
ಆರಾಮದಿ ನೋಡಪ್ಪ, ನಮ್ದು ಏನೋ ಕಿರಿಕಿರಿ ಇಲ್ಲ ನೋಡು.
ಏ ಮಾಡ್ಕೊಂಡು ಹೇಳ್ಬಾರ್ದು, ಇವತ್ತು ಗಂಟೆ ಸಾಯ್ಸ್ಕೊಂಡು ಹೋಗಿ ನಾವು.
ಅವನು ತೋಟಕದ ಅಷ್ಟು ಮಾತಾಡ್ತಾನ,
ಏ ಬಲಿ ಮಾತಾಡ್ತಾನೋ ಏನೋ ಅವನು, ಎತ್ತಂದ್ರೆ ಕ್ವಾಣ ಅಂತಾನ, ಕ್ವಾಣ ಅಂದ್ರೆ ಎತ್ತಂತಾನ.
ಅವಂದ ಬಲೆಟ್ ಬಿಡಪ್ಪ.
ಅವನ ಸಂಬಂಧ ತಲೆ ಕೆಟ್ಟೋತ್, ಅದಕ್ಕೆ ಏನಾರ ಮಾಡ್ಕಿಲ್ಲ ಅಂತ ಅವ್ರಿಬ್ಬರನ್ನ ಬಿಟ್ಟು ಈ ಕಡೆ ಬಂದೆ ನಾವು.
ನೀ ಬಾರಿ ಒಣ ದಿಮಾಕಿನ ತಗೋ ಮರ ನೀನು. ಚಂದ ಇತ್ತಲ್ಲಿ ಮುದ್ಗಲ್ ಕೋಟೆಗೆ ಮುದೇಕ ಯಾರು ಚಿಂತಿಲ್ಲ, ಮುದ್ದು ಮುದ್ದಾಗಿ ಚಂದ ಇತ್ತು ಹುಡುಗಿ. ತೆಕ್ಕಲ್ ಕೋಟೆಗೆ ತೆಕ್ಕಿ ಬಡ್ಕೊಂಡ್ರೆ ಆಡ್ತಿದ್ದಿಲ್ಲ ಹುಡುಗಿ, ಅಷ್ಟು ಚಂದ ಇತ್ತು. ಅದಾದ್ಮೇಲೆ ಅದು ಯಾವ್ದು ಇನ್ನೊಂದು ಊರಿಗೆ ಹೋಗಿದ್ವಲ್ಲ ಮೇಲ್ಕೋಟೆ, ಮ್ಯಾಗು ಮನೆಗೆ ಎಂತ ಚಂದ ಇತ್ತು ಅದೊಂದು ಕನ್ಯೆ ಮೇಲ್ಕೋಟೆಗೆ, ಅದನ್ನೂ ಮಾಡ್ಕೇಲಿಲ್ಲ. ಬಯಸಿ ಬಯಸಿ ಹೋದೆಪ್ಪ ಬಾಗಲಕೋಟೆ ಕನ್ಯೆ ಇದ್ದೀನಿ ಮಾಡ್ಕೆ ಮಂದಿ ಉಣಬೇಕು ಹುಗ್ಗಿ ಯಾರು ಮಾಡೋದು ಏನೈತಿ?
ಹೌದು ಬಿಡೋ ಮಾರಾಯ, ಅವು ಬಂಗಾರದಂಗೆ ಇದ್ವಪ್ಪ ನಾವು ನಾಡ, ಅವು ಮಾಡ್ಕೆಲಿಲ್ಲ. ಏನು ಮಾಡ್ತಪ್ಪ, ಬೈಸಿ ಬೈಸಿ ಮಾಡ್ಕೊಂಡೆ ಸೇರ್ ತುಪ್ಕೊಂಡು ಅವನ್ಗ ಈಗ 100 ತಿಪ್ಪಲಾಗೈತಿ, ಯಾರಿಗೆ ಹೇಳ್ಬೇಕು ನಾ?
ಇರ್ಲಿ ಇರ್ಲಿ, ಮತ್ತೆ ಬಯಸಿ ಬೊಗ್ಗಿಸಿ ಮಾಡ್ಕೊಂಡಿದ್ಯಪ್ಪ, ಉಣ್ಬೇಕು ಮತ್ತೆ. 100 ತುಪ್ಪ ಆದ್ರೂ ಉಣ್ಬೇಕು, 100 ತಿಪ್ಪಲಾದ್ರೂ ಉಣ್ಬೇಕು. ಅದು ಮಾತೈತಿ, ಅದು ಮದುವೆ ಅಂದ್ರೆ ಹಂಗಲ್ಲ.
ಉಗ್ಗಿ ಉಣಂಗ ಉಗ್ಗಿ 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 ಉಣಂಗಾಗೈತಿ ಅವ್ನು ಅವ್ನು ನಾಡದ್ರ ಮಾಡ್ಕೊಂಡು.
ಕರೆ ಇನ್ನು ಉಣದೈತಿ ತಡಿ ನಿಂದ ಕತೆ. ಚಂದಂಗೆ ಕುನಮ್ನಂಗೆ ನನ್ನಂಗೆ ಇರೋದು ಬಿಟ್ಟವನು ಅವನು
ಏನು ಮಾಡ್ತಾವ ಅವನ ಮನ್ಯಾಗ ಮಾಡಿಟ್ರಲ್ಲ, ಬ್ಯಾಡು ನಾನು ಮದಿ ಒಲೆ ಇನ್ನೊಂದು 4 ವರ್ಷ ಒಲ್ಲೆ ಒಲ್ಲೆ ಅಂತ ಕೇಳಿದೆ, ಕೇಳಿದಿಲ್ಲ.
ಮನ್ಯಾಗ ಮಾಡ್ಯಾರ. ಈಗ ಹೇಳಿ, ಈಗ ಮನ್ಯಾಗ ಕೇಳ್ತಾರ ನೋಡಮ್ಮ.
ಏನು ಕೇಳ್ತಾರೋ ಏನಿಲ್ಲ, ಅವ್ರು ಏನು ಕೇಳದಿಲ್ಲ ಅಣ್ಣ. ನನ್ನ ಪಾಡಿಗೆ ನಾನು ಬಿಟ್ಬಿಟ್ರೆ ಮದಿ ಮಾಡಿಬಿಟ್ರೆ ಬಿಟ್ಬಿಟ್ರೆ, ನೀವು ಏನಾರ ಮಾಡ್ಕರಿ ಅಂತ.
ಸುದ್ದಾಯ್ತು ಬಿಡಂಗ ಬಾಳೆ ಸುದ್ದಾಯ್ತು.
ಹ್ಞೂ ಇದ್ರ ಕೂಡ ವೈಕ್ಯ ಅಂತ ಕುಂದ್ರದಾಗೈತಿ ನಾನು.
ಇನ್ನ ಒಗ್ಗೋ ನೀನು ಕೊಡು.
ಲಘು ಗಡ
ಇರ್ಲಿ ಇರ್ಲಿ ಇರ್ಲಿ, ಸಂಸಾರಸ್ಥ ಎಲ್ಲವನ್ನು ಸಾಧಿಸಿದವನಿಗೆ ಸಂಸಾರಸ್ಥನಂತ. ನಮ್ಮಂತ ತುಕಾಲಿ ಮಂದಿಗೆ ಏನಂತಾರೆ? ಸನ್ಯಾಸತ್ವ ತಗೊಂಡವ್ರಿ ಕಳ್ರಿ.
ನಿನ್ನಂಗಿದ್ರೆ ಚಂದಪ್ಪ ಅಂತ ನಾ ಅಂತೀನಿ.
ಯಾ ಚಲೋ ಮಾರಾಯ.
ಅಲ್ಲ ಅಣ್ಣ, ಅದು ನನ್ ಕೂಡ ಎಲ್ಲ ಬೇಸೈತಿ, ಎಲ್ಲ ಚಂದ ಮಾತಾಡ್ತೈತಿ.
ಹ್ಮ್
ಇದು ಭಾಷೆ ಸಂಬಂಧ ನೋಡಿ ನನಗೆ ಅದಕ್ಕೆ ಎದುರಾಗದು.
ಗೊತ್ತು ನೀನು ಕೋಡಿ. ಇನ್ನೊಂದು ಗೊತ್ತೈತೆ ನಿನಗೆ?
ಹಾ.
ಮದುವೆ ಅಂದ್ರೆ ಏನಂಬುದ್ರ ಗೊತ್ತೈತೆ ನಿನಗೆ? ಅದಕ್ಕೆ ನಾ ಮದುವೆ ಆಗಿಲ್ಲ ದಡ್ಡ ನಮಗಿನ.
ಯಾಕೆ?
ಮದುವೆ ಅಂತಂದ್ರೆ ಮಾ ಅಂದ್ರೆ ಮಂದಿ, ದು ಅಂದ್ರೆ ದುಂದು, ವೇ ಅಂದ್ರೆ ವೆಚ್ಚ.
ಹ್ಮ್ ಹ್ಮ್
ಮಂದಿಗಾಗಿ ದುಂದು ವೆಚ್ಚ ಮಾಡದ ಮದುವೆಲೇ ಕೋಡೆ, ನಿನಗೆ ತಿಳಿದಿಲ್ಲ ನಿನಗೆ.
ಹೋಗ ನಾವು ನೋಡು ನೋಡಿ, ಯಾವಾಗ ಕೇಳಿ ಫೋನ್ ಹಿಡ್ಕೊಂತೀನಿ, ಹಿಂಗೆ ಹಿಡ್ಕೊಂಡು ನಿಂತು ಬಿಡ್ತೇನೆ ಹಿಂಗೆ.
ಮಾಡ್ಕೊಂಬಿಟ್ಟಿದಿ ಉಣು ಈಗ. ರೀಲ್ಸ್ ಮಾಡ್ತಾಳ ನಿನ್ನ ಹೆಂಡ್ತಿ?
ಏ ಬಲ್ ಮಾಡ್ತೈತಿ ಓ ಮಾರಾಯ, ಜಗ್ಗಿ ಮಾಡ್ತದ.
ಹೂನ ಕೋಡಿ ಆಯ್ತು ಬಿಡು, ನಿನ್ ಕತೆ ಮುಗೀತಂಗಾರ.
ಹೇಳಿ ಹೇಳಿ ಸಾಕಾಗೈತಿ ನನಗೆ.
ಆಕಿ ರೀಲ್ಸ್ ಮಾಡಕಚ್ಚಳಂದ್ರ ನೀನ್ ರೂಲ್ಸ್ ಕರೆಕ್ಟಾಗಿ ಮಾಡ್ಬೇಕು ನೀನು.
ಏನು ರೂಲ್ಸ್ ಮಾಡ್ತಿದ್ದೆ ಅವಾಗ ಕೈಯಾಗ ಕೊಟ್ಬಿಟ್ಟಿನ ಹಗ್ಗ.
ನೀನು ಶಾಣೆ ಆಯ್ತು, ರೀಲ್ಸ್ ಮಾಡಿ ಮುಗೀತು ಬಿಡು.
ಈಗ ಏನು ಮಾಡಿದ್ರೆ ನಡೆಯಲಾಗೈತೆ.
ನಿನ್ನ ಜೀವನದ ರೂಲ್ಸ್ ಎಲ್ಲ ನೀನು ಕಟ್ಟ ಕಡೆಯದಾಗಿ ಬಂದ್ ಮಾಡ್ಕೋಬೇಕು, ಆಕಿಗೆ ರೂಲ್ಸ್ ಮಾಡ್ಬೇಕು ಇವಾಗ.
ಅಲ್ಲ, ಇನ್ನೊಂದು ಗೊತ್ತೈತೇನ?
ಮತ್ತೆ
ಆಕಿನ ಭಾಷೆ ಕಲಿಯಾಕ ನಾನು ಅಲ್ಲಿಗೆ ಹೋಗ್ಬೇಕಂತ ಒಂದು ವರ್ಷ ಅಲ್ಲಿರ್ಬೇಕಂತ ಕರಿತಾಳ ನನ್ನ.
ಆಯ್ತು ಆಯ್ತು ಹುಲಿ ಮಾಡ್ಕೊಂಬದ್ ಮಾಡ್ಕೊಂಬಿಟ್ಟು ಮದುವೆ ಏನು ಮಾಡಕ್ ಬರಂಗಿಲ್ಲ. ತಾಳಿ ಕಟ್ಟಿದ ಮ್ಯಾಗ ಆಯ್ತು, ಅದು ಅರ್ಧಂಗ ಇದ್ದಂಗೆ ಆಕಿ ನಿಂದು ಪೂರಾ ಹಂಗೆ ಅರ್ದ್ರನ ಆಕಿದ ಆಸೆಗಳ ಈಡೇರ್ಸೋ ನಿನ್ನ ಧರ್ಮ ಐತೆ. ಆಯ್ತು ಹೋಯ್ ಬರ್ರಿ, ಮತ್ತೆ ಅವ್ರ ಮನೆ ಬಿಟ್ಟು ಬಂದಿರ್ತಾವ ಪಾಪ ಹೆಣ್ಮಕ್ಳೆಲ್ಲ ನಿನ್ನ ನಂಬಿಕೊಂಡು. ಅವ್ರ ಆಸೆ ಈಡೇರ್ಸೋದೇ ನಿನ್ನ ಧರ್ಮ. ಹೋಯ್ ಬ್ರೋ, ಗಂಡನಾದನ ಸ್ಥಾನದೊಳಗೆ ಅಷ್ಟೇ ಐತಿ ನೀನು ಮಾಡೋ ಕರ್ಮ. ಏನಪ್ಪ ಹೋಯ್ ಬಾ.
ಆಯ್ತಾ, ಅಷ್ಟೇ ಮಾಡ್ತೀನಿ ಪಾಪ. ಅದನ್ನ
ಚಲೋ ಮಾಡೋ ಮೊದ್ಲು ಇಲ್ಲಿ ಎದ್ದು ಹೋಗ್ಬಿಡಪ್ಪ. ನೀ ಏನೇನು ಸಂಸಾರ ನಮಗೆ ತಲೆ ಕೆಡಿಸಿಟ್ಟಿ, ಎದ್ ನಡಿ.
ಇದು ಒಳ್ಳೆ ಬೇಸ ಐತಲ್ಲೋ ಮಾರಾಯ, ನೀನು ಮಾತಾಡ್ತಾನೆ ಮಾತಾಡಿ ಇದೇನಂತಾರ.
ಚಂದ ಕುಂತೀನಿ ಏನು ಎದ್ದು ನಂಗೆ ಫೋನ್ ಬರಕತ್ತ.
ಆಯ್ತು ಬರ್ತೀನಿ ಹೇಳಪ್ಪ ಹುಲಿ.
ಹಾಂ ಹೋಯ್ ಬಾರಪ್ಪ ದೇವ್ರು. ಕಳ್ರಿ ಮದುವೆ ಮಾಡ್ಕೊಂಡು ಮಾಡ್ಕೊಂಡು ಊರ್ ಮಂದಿಗೆಲ್ಲ ಹೇಳ್ತಾರೆ ಜಗಳ ಆಡಿ.
ಆಯ್ತು, ಒಂದ್ 2 ದಿನ ಅಲ್ಲ ಪಾಪ ಕರ್ಕೊಂಡು ಹೋದ್ರೆ ಬರ್ತಿದ್ದೆ. ಸುಮ್ಮನೆ ಆಕಿಗಾರ ಯಾಕೆ ತ್ರಾಸ ಮಾಡೋದು?
ಹೈ, ಏನ್ ಹೇಳಲ್ಲ ಹಿಂಗ ಬಂದಿ ದಿಢೀರಿನ?
ಅಕ್ಕ. ಇಲ್ಲೇ ಊರಿಗೆ ಬಂದಿದ್ದೆ, ಅದಕ್ಕೆ ಹಾಯ್ದು ಹೋದಾಕ್ ಬಂದೆ.
ಆಯ್ತಾ, ಆರಾಮದಿಲ್ಲ?
ಆರಾಮ್ ನೋಡ್ಕ ನೀನು?
ಮತ್ತ ಅಪ್ಪ ಆರಾಮದಾರಿಲ್ಲ?
ಅವ್ರು ಆರಾಮದಾರ.
ಹ್ಮ್.
ಏನ್ ನಡ್ಸಿರ್ ಮಾತ?
ಏನ್ ನಡ್ಸುನು, ಜಗಳ ನಡ್ಸಿ ನೋಡು ಗಂಡ ಹೆಂಡತಿ.
ಜಗಳ ಯಾಕ?
ಹ್ಮ್. ಅಲ್ಲ, ಅವ್ನ ಭಾಷೆ ಒಂದು ಅರ್ಥ ಆಗೋಲ್ಲ ನನಗೆ ಒಲೆ.
ಏ ಹೌದುವಾ, ಏನ್ ಮಾತಾಡ್ತಾನೆ ನೀನು? ಒಂದು ತಿಳಿನಿ ನನಗರೆ.
ಅದೇ ಒಳ್ಳೆ ನನಕಲ್ಲ ಕೊಟ್ಕೊಂತಾರ ಅಪ್ಪವ. ಏನ್ ಮಾಡೋದು, ಊರಿಗೆ ಬರ್ತೀನಿ ಕರ್ಕೊಂಡ್ ಬರ್ಬೇಕಂತ ಮಾಡಿ ನಾ ಕಡೆ ಒಂದಿಷ್ಟ್ ದಿನ.
ನಾ ಈ ಸದ್ದ ಊರಿಗೆ ಹೋಗ್ ಮುಂದೆ ಏನ್ರ ಜಡ್ಡ ಆಗತ್ ನನಗೆ.
ಯಾಕ?
ಹುಳ ಯಾಕೆ ಅದಾವ ಇಲ್ಲಿ?
ಅಂತ ಮನಿ ಕೊಟ್ರಿ ನೀವು, ನಾ ಏನ್ ಮಾಡ್ಲಿ? ನಾ ಹೆಂಗ್ ಸಾಯ್ಬೇಕಿಲ್ ದಿನ ಒಂದು.
ನಿನ್ ರೂಢಿ ಐತ್ವಾ.
ಹ್ಞೂ ಆಯ್ತಲ್ಲ, ಈಗ ಅವ್ನು ಬರಾನ ಹೇಳ, ಕರ್ಕೊಂಡ್ ಹೋಗಿ ನಮ್ಮ ಅಕ್ಕ, ನೀನು ಬಾ ಮಾವ, ಒಂದು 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 ವರ್ಷ ಅಲ್ಲೇ ಇರುನ್ ಅಂತ ಹೇಳ.
ಹಾ, ಭಾಳ ಪಾಡಾಕತ್ತಾರ ಕುತ್ಕೊಂಡ್ರ. ಹಾ, ನಮ್ಮ ಭಾಷೆ ಕಲ್ಸ್ ಬಿಡ್ತಾನವ.
ಹಾ. ಹಾ, ಅದಕ್ಕೆ ತಡಿ ಬಂದಾಗ.
ಅವನ ಭಾಷೆ ಏನೋ ಕಲಿಬೇಡ ಕಲಿ.
ಏನಪ್ಪ ಅಳ್ದ್ಯಾರ, ಏನ್ ನಡ್ಸಿ ಅಕ್ಕನ ಕೂಡ?
ಏನು ನೋಡ್ ಮಾವ, ಆರಾಮದಿಯಲ್ಲ?
ಹ್ಮ್. ಆರಾಮದಿ ನೋಡಿ, ನೀ ಆರಾಮದಿ?
ಹೇಳು.
ಹೇಳ್ತೀನಿ ತಡಿ, ಪುರ್ಸೋದಿಲ್ಲ ಐತಿ ನಿನಗೂ.
ಯಾಕೆ ಜಲ್ದಿ ಸಿಟ್ಟು ಮಾಡ್ತೀರ ಹಿಂಗ?
ಏನ್ ಅಂತಾಳಕಿ?
ಅವನು ಹಂಗ ಮಾಡ್ತಾನ.
ಏನ್ ನಡ್ಸಿ ಮಾವ?
ಏನ್ ನಡ್ಸಂದೆ? ಏನಂತ ಏನ್ ಅಂತಾಳಲ್ಲ ನಿಮ್ಮ ಅಕ್ಕ, ಅದನ್ನ ಹೇಳು.
ಏನ್ ಮಾಡಾಕತ್ತಿ ಈಗ? ಕೆಲ್ಸ ಏನ್ ಮಾಡಾಕತ್ತಿಲ್ಲ?
ಏನಿಲ್ಲ, ಖಾಲಿ.
ನಡಿ, ನಮ್ಮ ಊರಿಗೆ ಹೋಗು.
ಯಾಕ?
ಯಾಕ? ನೀ ಏನ್ ಮಾತಾಡಿದ ಒಂದು ತಿಳಿಯಲಾಗೈತೆ ನನಗ.
ಕನ್ನಡ ಮಾತಾಡಕತ್ತೀನಿ ಅಲ್ಲೇ.
ಕನ್ನಡದಾಗ ಮಾತಾಡಕತ್ತಿ, ಸ್ವಲ್ಪ ಸೀದಾ ಮಾತಾಡು.
ಏ ಕೊಡೆ, ನಿಮ್ ಭಾಷೆ ನಿನಗ್
ಏ
ಈಗ ಹಿಂಗ್ ಮಾಡ್ತಾನ ನೋಡಿ, ಹಿಂಗ ಕೋಡಿ ಕೋಡಿ ಅನ್ಕೊಂಡ್ ಕುಂದಿರ್ತಾನ.
ಚಂದ, ನಮ್ಮ ಭಾಷೆ ನನಗ್ ಚಂದ.
ಅದ್ ಏನ ಕೋಡಿ?
ಯಾ ಕೊಡಿ, ಏನ್ ಕೊಡಿ?
ನೋಡುವ, ನಿನ್ ಭಾಷೆ ನನಗೆ ಅರ್ಥ ಆಗೋದಿಲ್ಲ, ನನ್ನ ಭಾಷೆ ನಿನಗೆ ಅರ್ಥ ಆಗೋದಿಲ್ಲ.
ಅದಕ್ಕೆ ನಮ್ಮೂರ ಬಾ ಅಂದೆ ನಿನಗೆ. ಒಂದ್ 4 ದಿವಸ ನಮ್ಮೂರು ಭಾಷೆ ಕಲ್ತು ಹೋಗಾಕತ್ತಿ.
ಒಂದ್ ವರ್ಷ, ಒಂದ್ ವರ್ಷ, ಒಂದ್ ವರ್ಷ.
ಹ್ಞೂ, ಒಂದ್ ವರ್ಷ ಆತ.
ಯಾಕಲೆ, ನನಗೇನು ಬಾಳೆ ಬದುಕಿಲ್ಲ ಅಂತ ಮಾಡಿ?
ಐತು ಬಿಡು, ನಿನಗೆ ಏನಿಲ್ಲ ಅಂದಾರ.
ಹ್ಮ್, ಮತ್ತೆ?
ಅದಕ್ಕೆ ಒಂದ್ ವರ್ಷ ಸುಮ್ಮನೆ ಇದ್ದು ಹೋಗಾಕತ್ತಿ.
ಸುಮ್ಮ ಒಂದ್ ವರ್ಷ ಇದ್ದು ಬರ.
ಒಂದ್ ವರ್ಷ?
ಹಾ, ನಮ್ಮೂರ್ ಹೆಂಗೈತಿ ನೋಡಾಕತ್ತತ್ತ.
ಏ, ಒಂದ್ ವರ್ಷ ಬೇಕಾ ನಿಮ್ಮ
ಭಾಷೆ ಕಲ್ತ.
ಭಾಷೆನೂ ಕಲಿತೀನಿ ಅಂತದ್ರಾಗ.
ನೋಡಕ? ಅಂಥದ್ದೇನು ಬೇಡಪ್ಪ ದೇವ್ರು.
ಹಾ.
ಏನು ಬಾ ಅಂದ್ರೆ ಒಂದ್ 4 ದಿನ ಬಂದೆವು, ಒಂದ್ 4 ದಿನ ಇದ್ದೆವು.
ಅದೇ 4 ದಿವಸ ಬಂದಿದ್ದು ನಡಿ. ಏನಾಗಲ್ಲ.
ಒಂದೊಂದ್ ವರ್ಷ ಬಿಡ್ತಾರನ?
4 ದಿನ.
ಏ ಸುಮ್ರು, ಆಟೆ ಬಡದು ಓದಿಗೈತಿ.
ಆಕೆ ಏನ್ರ ಹೇಳಿರ್ಬೇಕಲ್ಲ ನಿಮ್ಮ ಅಕ್ಕ.
ಹಾ, ಆಯ್ತು ನಾವು. ಮಾವ.
ಆಯ್ತಾ, 4 ದಿನ ಕರ್ಕೊಂಡು ಹೋಗಂತ ಬರೀ ಇಲ್ಲೇ ಸಾಯಿ ಬಿಡ್ತಾರ ನನಗ.
ಹಿಂಗೆ ಮಾಡ್ತಾಳ ಮಾರಾಯ ನಿಮ್ಮ ಅಕ್ಕನ ಕಾಲ, ನನಗಂತೂ ಸಾಕಾಗಿ ಹೋಗೈತಿ.
ಏ, ನಿನ್ನ ಭಾಷೆ ನನಗೆ ತಿಳಿಯಲ್ಲ.
ಹಾ.
ನಮ್ಮ ಅಕ್ಕನ ಭಾಷೆ ನಿನಗೆ ತಿಳಿಯಲ್ಲ. ಅದಕ್ಕೆ ಸುಮ್ಮನೆ ನಮ್ಮ ಊರಿಗೆ ಹೋಗ್, ಮತ್ ನಾ ಎದಕ್ಕೆ ಹೊಯ್ಕೊಳಕತ್ನಿ? ಹ್ಞೂ ಅಂದ್ಯಾರ.
ಆಯ್ತು ತಗೋ, 4 ದಿನ ಬರ್ತೀನಿ, 4 ದಿನದಾಗ ಏನ್ ಕಲ್ಸಿ ಕಲ್ಸ್.
ಆಯ್ತು ನಡಿ.
ಹಾ.
ಹುಮ್ರಾಕ ನೀ ಬಸ್ಸಿಗೆ ಬರ್ತೀಯಾ?
ನೀ ಗಾಡಿ ತಗೊಂಬಂದಿನ?
ಹ್ಞೂ.
ಆಯ್ತಾ, ನಾ ಇಬ್ರು ಹಿಂದ್ ಬರ್ತೀವಂತ.
ಹಾಂ.
ಅವ್ವ ಅಪ್ಪ ಹೇಳ ಬರಾಕತ್ತಾಳ ಅಕ್ಕ ಅಂತ ಹೇಳಿ. ಆ.
ಅದು ಇದು ಅಂತ ಹೇಳಿದ್ಲ ಅವ್ವ.
ಏನು?
ಅಕ್ಕಿ.
ಅಲ್ರಿ, ಅಕ್ಕಿ ಬೇಕಂತ ನಮ್ಮ ಮನ್ಯಾಗ ಒಂದಿಷ್ಟು ಅಕ್ಕಿ ಕಳ್ಸು ನಾನು.
ಎಲ್ಲಿದಾವ ಅಕ್ಕಿ?
ಅದಾವಲ್ಲ ಹೊಲ್ದಾಗ ರಗಡಿ ಬೆಳ್ದಿ.
ಬಿತ್ತನ ಕಣ್ಣು ಅದ್ರ ಮ್ಯಾಗ.
ಮಾವ, ಒಂದ್ ನಾಲ್ಕು ಚೀಲ ತಂಬ, ನಿಂದೇನ್ ಗಂಟೆ ಹರಿದು ಬಿಡಲ್ಲ.
ಹಾ. ಸಾಕೇನ್ ನಾಲ್ಕ?
ನೀ ಎಷ್ಟ್ ತಂಬರ್ತೀನಿ ನೋಡು.
ಇರ್ತು ಇರ್ ತಗೋ, ಇನ್ನೊಂದ್ ನಾಲ್ಕು ತಗೋ.
ನಾಲ್ಕು ಇಲ್ಲ ಅಂತ ಅವ ಕೊಡುದ ದೊಡ್ಡ ಇದಾಗಿತ್ತು.
ಆಯ್ತು ತಂಬ ಇನ್ನೊಂದೇನು.
ಯಾವಾಗ ಕೊಡ್ತಾನಿಲ್ಲ ನೋಡ್ ಮೊದಲು.
ಏನ್?
ಅವ ನಾಲ್ಕು ಚೀಲ.
ಆಯ್ತು.
ಅದ ನಾಲ್ಕು ಚೀಲ ಕೊಡಂತ ಹೇಳು ಸಾಕು.
ಇಟ್ಟು ಬೆಳಿತೀರಿ ನೀವು ನೋಡಿ, ಏನಂತ ಹೇಳಿದ್ರು ಮರ ಹೆಂಗದ ನೀವು?
ರಾಯಚೂರ್ ಮಂದಿನ ಇರ್ತೀವಿ.
ಹಂಗ ಬರ್ತಾವ ನಾವ, ಹಂಗ ಬರ್ತಾವ.
ನಾನು ಹಂಗೆ ಕೊಡ್ತೀನಿ, ನೀ ಹಂಗೆ ಕೊಡ್ತೀನಿ ನಮಗ.
ಹಾ, ಮತ್ತೆ ಏನ್ ಕೊಡ್ತೀಪ?
ಮತ್ತ ಅವ್ರ ಅಕ್ಕನ್ ಕೊಟ್ಟನ ಇಲ್ಲ ನನಗ.
ಹ್ಮ್.
ಹೇಳಿ ನನ್ ಕೊಟ್ಟಿಲ್ಲ.
ನಮ್ಮ ಅಕ್ಕ ಇದು ಕೊಟ್ಟಿವಿ ನಾವು.
ಅಕ್ಕಿ ಕೊಡಕ?
ಹ್ಮ್.
ಅಕ್ಕಿ ತಗೊಂಡೋಗಿ ಕೊಟ್ಟಿರ ನಿಮ್ಮ ಅಕ್ಕನ?
ಏ, ಒಂದ್ ನಾಲ್ಕು ಚೀಲ ಕೊಡು ಅಮ್ಮ, ನಿಂದ ಹಡ್ದು ಬಿಡ್ತೈತೆ, ಸವಿತೈತೆ.
ಏ ಆಯ್ತಲೇ ಅಪ್ಪ, ತಗೊಂಡು ಹೋಗು, ಹಾಕ್ಕೊಂಡು ಹೋಗ ಹಂಗೆ.
ಅಲ್ಲ, ಅಷ್ಟೆಲ್ಲ ಬೆಳಿತಾರ ಈ ಕಡೆ.
ಏ ತಡಿಯಕ್ಕ, ನಾ ಮುಂದೆ ಹೋಗ್ತೀನಿ, ನೀವು ಬಸ್ನಾಗ ಇಟ್ಕೊಂಬರ್ರಿ ಬಸ್ನಾಗ.
ಹೌದಾ ಹುಲಿ? ಈಗ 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 ಚಲೋ ಆಯ್ತು ನೋಡಿ.
ಹಾ.
ನೀ ಮುಂದೆ ಹೋಗಿ ರಾಜಿನಾಗ, ನಾವ್ ಹಿಂದ ಹಾಕೊಂಡು ಬರ್ತೀವಿ.
ಏ, ಮತ್ತ ಅವ ಒಬ್ಬನ ಹೆಂಗ ತಗೊಂಡ್ ಹೋಕನವ? ಈಗ ಇಬ್ರು ಕೂಡಿ ಹೋಗೋಣ ಬಸ್ನ್ಯಾಗ.
ನಾ ಹೆಂಗ್ ಹೋಗ್ಲಿ?
ಆಯ್ತು, ನೀನು ಹಿಂಗೆ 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 ಮಾಡ್ಬೇಡ, ಹಾಕೊಂಡು ಹೋಗೋಣ.
ಆಯ್ತಾ, ಅವ ಊಟಕ್ಕದ ಅವ ಹಂಗ ಒಂಥರ ಇದು ತಲಿ ಕೆಟ್ಟಂಗ ಮಾಡ್ತಾನ ಒಮ್ಮೆ.
ಏ, ಏನಕ್ಕ? ಏನಕ್ಕ?
ಇರ್ಲಾಕ ಹಾಕಿ ಕೊಡ್ತೀನಿ, ಕಳಿಸ್ ನನ್ನ.
ಯಾಕ ಅದು ಬಿಡು, ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಎಷ್ಟಾಯ್ತು?
ನನ್ನ 92,000 ಆಗ್ಯಾರ.
ಅಯ್ಯಪ್ಪ, 1K ಆದ್ರೆ ಪಾರ್ಟಿ ಕೊಡ್ಬೇಕು ನೀ.
ಹಾ, ಆಯ್ತಾ.
ಹಾ.
ಅಲ್ಲಿ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡಿದ್ರು ಹೊಯ್ಕೋತಾನ.
ಯಾಕಮ್ಮ ಇನ್ಸ್ಟಾಗ್ರಾಮ್ ನೋಡ್ರಿ ಯಾಕ?
ತಿಂಬಕ್ ಬರ್ತೈತಿ, ಉಂಬಕ್ ಬರ್ತೈತಿ ಇನ್ಸ್ಟಾಗ್ರಾಮ್ ನೀನು?
ಏ, ಅದ್ರ ನಿಂದ್ರ ಇದು ಸಿಗುತ್ತಾವ ರೊಕ್ಕ.
ರೊಕ್ಕ ಸಿಗ್ತಾವ.
ಯಾವುದು?
ಪ್ರಮೋಷನ್ ಅಂತ.
ಎಷ್ಟರ ಡವ್ ಮಾಡ್ತಾರಪ್ಪ ಈ ಅಕ್ಕ ತಮ್ಮ. ಹಾ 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 ಹಾ, ನೋಡಿದ್ರೆ ನೋಡೇನು, ಇಂಥವ್ರು ನೋಡಿಲ್ಲ ಬಿಡು ನಾವು. ಹೋಗ್ಲತ್ತ.